ತಾಯಿ ಮಗಳು ಇಬ್ಬರು ಕೂಡ ಹರಿಕಥೆ ಮಾಡಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಶಾಲಿನಿಯವರ ಒಂದು ದೊಡ್ಡ ವಿಶೇಷ ಗುಣ ಏನು ಅಂತಂದರೆ, ನಮ್ಮಲ್ಲೊಂದು ಕೀರ್ತನ, ಕಥಾಕೀರ್ತನ ಅಂತ ಒಂದು ಪುಸ್ತಕ ಬರ್ತಾ ಇತ್ತು. ಆ ಪುಸ್ತಕದಲ್ಲಿ ಪರ್ಮನೆಂಟಾಗಿ ನಿರಂತರವಾಗಿ ಅಧ್ಯಾತ್ಮ ಲೇಖನವನ್ನು ಬರೀತಾ ಇದ್ದರು ಅವರು. ಶಾಲಿನಿ ಪ್ರಸಾದ್ ಮೂಡಬಿದ್ರೆ ಅಂತ ಆ ಹೆಸರಿನಲ್ಲಿ ಉತ್ತಮ ಲೇಖಕರು, ಅದರ ಜೊತೆಯಲ್ಲಿ ಅತ್ಯುತ್ತಮ ಯಕ್ಷಗಾನ ಅರ್ಥಧಾರಿ ಮತ್ತು ವೇಷಧಾರಿ, ಯಕ್ಷಗಾನ ಅರ್ಥಧಾರಿ ಮತ್ತು ವೇಷಧಾರಿ ಎರಡೂ ಕೂಡ. ಅದು ಅಲ್ಲದೆ ಅವರದ್ದೇ ಒಂದು ಸ್ವಂತ ಭಜನಾ ಸಂಘ ಉಂಟು. ಆ ಭಜನಾ ಸಂಘದಲ್ಲಿ ತಾವು ಸಕ್ರಿಯರಾಗಿದ್ದುಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಾಳಮದ್ದಳೆ, ಯಕ್ಷಗಾನ, ಲೇಖನ ಬರೆಯುವಂತಹದ್ದು, ಭಜನೆ, ಹರಿಕಥೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅತ್ಯುತ್ತಮ ಸಾಧನೆ ಮಾಡಿದಂತಹ ನಿಮಗೆ ಭಗವಂತನು ಸರ್ವವಿಧವಾದಂತಹ ಯಶಸ್ಸು ದಯಪಾಲಿಸಲಿ ಎಂಬುದಾಗಿ ಹೇಳಿಕೊಳ್ಳುತ್ತಾ, ಇವತ್ತು ಅವರು ಮಾಡುವಂತಹ ಕಥಾಭಾಗ ಕಳ್ಳಮುನಿ ಮಾರೀಚ. ಆ ಮಾರೀಚನ ಒಂದು ವಿಶೇಷವಾದ ಕಥೆಯಲ್ಲಿರುವ ತಾತ್ವಿಕ ಚಿಂತನೆಯನ್ನು ಅವರು ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ಕಥೆಯನ್ನು ನಿರೂಪಿಸಿಕೊಡಬೇಕು ಅಂತ ಕೇಳಿಕೊಡ್ತಾ ಇದ್ದಾರೆ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಕೊಡುತ್ತವ ದಿವ್ಯ ಧ್ಯಾನ ಓ ಗಜವದನ, ಕೊಡುತ್ತವ ದಿವ್ಯ ಧ್ಯಾನ ಓ ಗಜವದನ, ಕಾಯೋ ಎಂಬ ಅನುದಿನ ನಮಿ ಪೆಹರ ನಂದನ, ಕಾಯೋ ಎಂಬ ಅನುದಿನ ನಮಿ ಪೆಹರ ನಂದನ, ಕೊಡುತ್ತವ ದಿವ್ಯ ಧ್ಯಾನ ಓ ಗಜವದನ, ಕೊಡುತ್ತವ ದಿವ್ಯ ಧ್ಯಾನ ಓ ಗಜವದನ. ಸಿದ್ಧಿ ಬುದ್ಧಿಯರ ವರಿಸಿದ ದೇವನೇ, ಭಾರತ ಬರೆದ ಬಲು ಬುದ್ಧಿವಂತನೇ, ಸಿದ್ಧಿ ಬುದ್ಧಿಯರ ವರಿಸಿದ ದೇವನೇ, ಭಾರತ ಬರೆದ ಬಲು ಬುದ್ಧಿವಂತನೇ, ಪ್ರಾರಂಭದ ಪೂಜೆ ಪಡೆವ ಹೇರಂಭನೆ, ಪ್ರಾರಂಭದ ಪೂಜೆ ಪಡೆವ ಹೇರಂಭನೆ, ಮದವೂರ ನೆಲದಲ್ಲಿ ನೆಲೆಸಿದಂಥವನೇ, ಕೊಡೋ ತವ ದಿವ್ಯ ಧ್ಯಾನ ಓ ಗಜವದನ, ಕೊಡೋ ತವ ದಿವ್ಯ ಧ್ಯಾನ ಓ ಗಜವದನ, ಕಾಯೋ ಎಮ್ಮ ಅನುದಿನ ನಮಿ ಪೆಹರ ನಂದನ, ಕಾಯೋ ಎಮ್ಮ ಅನುದಿನ ನಮಿ ಪೆಹರ ನಂದನ, ಕೊಡೋ ತವ ದಿವ್ಯ ಧ್ಯಾನ, ಕೊಡೋ ತವ ದಿವ್ಯ ಧ್ಯಾನ, ಕೊಡೋ ತವ ದಿವ್ಯ ಧ್ಯಾನ ಓ ಗಜವದನ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಗೋಪಾಲಕೃಷ್ಣ ಭಗವಾನ್ ಕಿ ಜೈ. ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು, ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು.
ಮನಸ್ಸಿರಲಿ ಮನಸ್ಸೇ ಇಲ್ಲದೆ ಇರಲಿ, ಮನದಿ ಹರಿದಾಸನಾಗೋ ಆಸೆ ಇದ್ದರೆ ಸಾಕು. ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು. ಹಿಂದೆ ಮಾಡಿರುವ ಪ್ರಾರಬ್ಧ ದೋಷದ ಫಲದಿ ಇಂದು ನೀನನುಭವಿಸೋ ಕರ್ಮ ಫಲ ಬಲದಿ. ಹಿಂದೆ ಮಾಡಿರುವ ಪ್ರಾರಬ್ಧ ದೋಷದ ಫಲದಿ ಇಂದು ನೀನನುಭವಿಸೋ ಕರ್ಮ ಫಲ ಬಲದಿ. ಎಂದೆಂದು ಮುಗಿಯಾದ ಭವದೋಷ ತುಂಬಿರಲು ಸಿಂಧು ಶಯನನ ಒಮ್ಮೆ ಮನದಿ ನೆನೆದರೆ ಸಾಕು. ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು. ದೋಷವಿರುವ ಇಲ್ಲದಿರುವ ಲೋಹಕ್ಕೆ ಪರುಷ ಸ್ಪರ್ಶವಾಗಲು ಕ್ಷಣದಿ ಹೊನ್ನಾಗುವಂತೆ. ದೋಷವಿರುವ ಇಲ್ಲದಿರುವ ಲೋಹಕ್ಕೆ ಪರುಷ ಸ್ಪರ್ಶವಾಗಲು ಕ್ಷಣದಿ ಹೊನ್ನಾಗುವಂತೆ. ಪುಷ್ಪ ಕಂಪನು ಬೊಗಸೆ ಎಡಬಲ ಗಣಿಸದೆ ಹರ್ಷದಿ ಕಂಪೆಸಗುವ ತೆರದಿ ಹರಿಪ್ರೇಮವು. ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು, ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು. ಮಾನವ ತನ್ನ ಕರ್ಮ ಜೀವನದಲ್ಲಿ ಏನೇ ಆಗಲಿ, ಯಾವುದೇ ಸ್ಥಿತಿಯನ್ನು ಹೊಂದಲಿ, ತನ್ನ ಸಮಗ್ರ ಏಳಿಗೆಯ ಸಾಧನೆಗಾಗಿ ಭಗವಂತನ ದಾಸನಾಗದೆ ವಿಧಿಯೇ ಇಲ್ಲ. ಭಗವಂತನ ಭಕ್ತನಾಗುವುದಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಪರಮಾತ್ಮನ ಮೇಲೆ ಮನಸ್ಸಿರಲಿ, ಮನಸ್ಸಿಲ್ಲದೆ ಇರಲಿ, ಹರಿದಾಸನಾಗುತ್ತೇನೆ ಎಂಬ ಕ್ಷಣಿಕ ಆಸೆಯು ನಿನ್ನ ಆತ್ಮೋದ್ಧಾರಕ್ಕೆ ಕಾರಣವಾಗುತ್ತದೆ ಎನ್ನುತ್ತಾರೆ ಹಿರಿಯರು. ಒಮ್ಮೆ ಇಬ್ಬರು ಸ್ನೇಹಿತರು ರಜಾ ದಿನ ಹೊರಗೆ ತಿರುಗಾಡಲು ಹೊರಟರಂತೆ. ಒಬ್ಬ ತಾನು ಸಿನಿಮಾಗೆ ಹೋಗುತ್ತೇನೆಂದು ನಡೆದರೆ ಇನ್ನೊಬ್ಬ ಹರಿಕತೆ ನಡೆಯುವ ಜಾಗಕ್ಕೆ ಬಂದ. ಎರಡೂ ಕಾರ್ಯಕ್ರಮಗಳು ಆರಂಭವಾಯಿತು.
ಹರಿಕತೆಗೆ ಕೂತವನು, ಅಯ್ಯೋ ನನ್ನ ಗೆಳೆಯ ಬಲು ಸಂತಸದಿಂದ ಸಿನಿಮಾ ನೋಡುತ್ತಾ ಇದ್ರೆ ನಾನಿಲ್ಲಿ ಅರ್ಥವಾಗದ ಆಧ್ಯಾತ್ಮ ಕೇಳುತ್ತಾ ಬಿದ್ದಿದ್ದೇನಲ್ಲ ಎಂದು ತನ್ನ ಮನಸ್ಸನ್ನೆಲ್ಲ ಸಿನಿಮಾದ ಮೇಲಿರಿಸುತ್ತಾ ಹರಿಕತೆ ಕೇಳಿದ. ಇತ್ತ ಹರಿಕತೆ ಕೇಳಲಿಕ್ಕೆ ಕೂತ ಗೆಳೆಯ, ಅಯ್ಯೋ ನನ್ನ ಗೆಳೆಯ ಬಲು ಪಾವನವಾದ ಆಧ್ಯಾತ್ಮ ವಿಚಾರವನ್ನ ಕೇಳ್ತಾ ಇದ್ರೆ ನಾನಿಲ್ಲಿ ಈ ಭರಡು ಸಿನಿಮಾವನ್ನ ನೋಡುತ್ತಾ ಇದ್ದೇನಲ್ಲ ಎಂಬುದಾಗಿ ಭಾವಿಸುತ್ತಾ ಸಿನಿಮಾ ನೋಡುತ್ತಾ ಇರುವವನು ತನ್ನ ಮನಸ್ಸನ್ನೆಲ್ಲ ಹರಿಕತೆಯ ಮೇಲಿರಿಸುತ್ತಾ ಸಿನಿಮಾ ನೋಡಿದ. ಎರಡು ಕಾರ್ಯಕ್ರಮಗಳು ಮುಗಿದ ಮೇಲೆ ಇಬ್ಬರು ಒಂದಾಗಿ ಮನೆಗೆ ಹೋಗಬೇಕಾದ್ರೆ ಒಂದು ಅಪಘಾತವಾಗುತ್ತದೆ. ಆ ಅಪಘಾತದಲ್ಲಿ ಇಬ್ಬರೂ ಮರಣಿಸಿದರು. ಇವರಲ್ಲಿ ಸಿನಿಮಾ ನೋಡುತ್ತಲೇ ಹರಿಕತೆಯ ಮೇಲೆ ಮನಸ್ಸಿಟ್ಟವನಿಗೆ ಸ್ವರ್ಗದಲ್ಲಿ ಪ್ರಾಪ್ತಿಯಾದರೆ, ಹರಿಕತೆ ಕೇಳುತ್ತಲೇ ಸಿನಿಮಾದ ಮೇಲೆ ಮನಸ್ಸಿಟ್ಟವನಿಗೆ ಸ್ವರ್ಗದಲ್ಲಿ ಪ್ರವೇಶ ನಿಷೇಧವಾಯಿತಂತೆ. ಕಾರಣವಿಷ್ಟೇ, ನಿನ್ನ ಮನಸ್ಸಿನಲ್ಲಿ ಕ್ಷಣಕಾಲವಾದರೂ ಆ ಭಗವಂತನ ವಿಚಾರ ಜಾಗೃತವಾದರೆ ಭಗವಂತನ ಒಲುಮೆ ನಿನಗೆ ಖಂಡಿತ ದೊರಕುತ್ತದೆ. ಪ್ರಾರಬ್ಧ ದೋಷದ ಫಲದಿಂದ ದುರಾಚಾರಿಯಾಗಿದ್ದರೂ ಸಹ ಕರ್ಮ ಫಲವನ್ನು ನೀಗಿ ಕ್ಷಣಕಾಲ ಭಗವಂತನ ಚಿಂತನೆ ಮಾಡಿದರೂ ಸಹಿತ ಅವನ ಉದ್ಧಾರವಾಗುತ್ತದೆ ಎಂಬುದಾಗಿ ಭಗವದ್ಗೀತೆಯಲ್ಲಿ ಭಗವಂತನೂ ಈ ರೀತಿ ಅಪ್ಪಣೆ ಕೊಡಿಸಿದ್ದಾನೆ ನೋಡಿ. ಅಪಿಚೇ ಸುದುರಾಚಾರೋ ಭಜತೆ ಮಾನನನ್ಯಭ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೇಹಿ ನಮೇ ಭಕ್ತ ಪ್ರಣಶ್ಯತಿ ನಮೇ ಭಕ್ತ ಪ್ರಣಶ್ಯತಿ. ರಾಮಾಯಣ ಮಹಾಕಾವ್ಯದಲ್ಲಿ ಈ ಸಿದ್ಧಾಂತಕ್ಕೆ ಪೂರಕವಾಗಿ ಅನೇಕ ದೃಷ್ಟಾಂತಗಳಿವೆ. ಹುಟ್ಟಿನಿಂದ ರಕ್ಕಸನೆಯಾಗಿದ್ದರು ಪ್ರಾರಬ್ಧ ದೋಷದಿಂದ ಅಸುರಿ ಪ್ರವೃತ್ತಿಯನ್ನು ಹೊಂದಿ ತನ್ನ ದುಷ್ಟ ಆಗ್ರಹದ ಪೂರೈಕೆಗಾಗಿ ಕ್ಷಣಕಾಲವಷ್ಟೇ ಭಗವಂತನ ಭಕ್ತರ ಸೋಗು ಹಾಕಿದ ಮಾರೀಚನೆಂಬ ಕೆಟ್ಟ ದಾನವ ಯಾವ ರೀತಿ ಪ್ರಭು ರಾಮಚಂದ್ರ ದೇವರಿಂದ ಪ್ರಶಂಸಿಸಲ್ಪಟ್ಟು ಕ್ಷಮೆಗೊಳಗಾಗಿ ಪ್ರಾಣಭಿಕ್ಷೆ ಪಡೆದ ಎನ್ನುವ ಕಥಾಭಾಗವೇ ಈ Kalla Muni Mareecha. ಆ ಪಾವನ ಕಥಾಶ್ರವಣ ಮಾಡೋಣವಂತೆ. ರಘುರಾಮಚಂದ್ರ ಭಗವಾನಿಗೆ ಜೈ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಕಥಾಭಾಗದಲ್ಲಿ ಯಾಗ ರಕ್ಷಣೆಗಾಗಿ ರಾಮ ಲಕ್ಷ್ಮಣರಂದು ಬೇಗ ಕೌಶಿಕರೊಡನೆ ಹೊರಬಂಟರು. ಯಾಗ ರಕ್ಷಣೆಗಾಗಿ ರಾಮ ಲಕ್ಷ್ಮಣರಂದು ಬೇಗ ಕೌಶಿಕರೊಡನೆ ಹೊರಬಂಟರು. ಸಾಗಿ ಬಂದರು ಆ ಸಿದ್ಧವನದೆಡೆಗೆ, ಸಾಗಿ ಬಂದರು ಆ ಸಿದ್ಧವನದೆಡೆಗೆ, ಭೋಗಲಾಲಸೆ ಇರದ ಮುನಿತಾಣಕ್ಕೆ. ಯಾಗ ರಕ್ಷಣೆಗಾಗಿ ರಾಮ ಲಕ್ಷ್ಮಣರಂದು ಬೇಗ ಕೌಶಿಕರೊಡನೆ ಹೊರಬಂಟರು. ಲೋಕರಕ್ಷಣೆಗೆ ಮುನಿಗಳು ನಡೆಸುತ್ತಿಹ, ಲೋಕರಕ್ಷಣೆಗೆ ಮುನಿಗಳು ನಡೆಸುತ್ತಿಹ, ಮಖವಧ್ವಂಸಗೊಳಿಸೆ ಕಾದಿರುವ. ಮೋಕರಕ್ಷಣೆಗೆ ಮುನಿಗಳು ನಡೆಸುತ್ತಿಹ, ಮಖವಧ್ವಂಸಗೊಳಿಸೆ ಕಾದಿರುವ. ವಿಕಟ ರಕ್ಕಸರನು ಧ್ವಂಸಗೊಳಿಸಲು, ವಿಕಟ ರಕ್ಕಸರನು ಧ್ವಂಸಗೊಳಿಸಲು, ಲೋಕನಾಯಕನಂದು ನಿರ್ಧರಿಸಿರಲು, ಯಾಗಕ್ಕೆ ಕಾವಲಾದ ಕೌಶಿಕರ, ಯಾಗಕ್ಕೆ ಕಾವಲಾದ ಕೌಶಿಕರ, ಯಾಗಕ್ಕೆ ಹರಿ ಕಾವಲಾದ. ದಶರಥನಂದನನಾಗಿ ಅವತರಿಸಿದ ವೈಕುಂಠಾಧಿಪತಿಯು ಶ್ರೀರಾಮ ಎಂಬ ಹೆಸರಿನಿಂದ ಪ್ರಖ್ಯಾತನಾದ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನನೆಂಬ ನಾಲ್ವರು ಮಕ್ಕಳ ಜೊತೆ ದಶರಥನು ಸಂತಸದಿಂದ ಇರುತ್ತಿರುವ ವೇಳೆ ಅದೊಮ್ಮೆ ಮಹಾಮುನಿಗಳಾದ ವಿಶ್ವಾಮಿತ್ರರು ದಶರಥನ ಆಸ್ಥಾನ ಪ್ರವೇಶಿಸಿ ತಾನು ಗೈಯುತ್ತಿರುವ ಮಹಾನ್ ಯಾಗದ ರಕ್ಷಣೆಗಾಗಿ ಯಾಗ ಪರಂಪರೆಯನ್ನು ಆ ದುಷ್ಟ ರಕ್ಕಸರು ಕೆಡಿಸುವ ಹುನ್ನಾರದಲ್ಲಿದ್ದಾರೆಂದು ಯಾಗ ರಕ್ಷಣೆಗಾಗಿ ಹಿರಿಯ ಮಗನಾದ ರಾಮಚಂದ್ರನನ್ನು ತನ್ನೊಡನೆ ಸಿದ್ಧಾಶ್ರಮಕ್ಕೆ ಕಾಡಿಗೆ ಕಳುಹಿಸಿಕೊಡಬೇಕೆಂದು ಕೇಳಿಕೊಂಡಾಗ ದಶರಥ ಬಲು ಚಿಂತೆಗೊಳಗಾದ. ಪ್ರಾಣಕ್ಕಿಂತ ಪ್ರಿಯನೆನಿಸುವ ರಾಮನನ್ನು ಈ ಅಪಾಯ ಕಾರ್ಯಕ್ಕೆ ಹೇಗೆ ಕಳುಹಿಸಲಿ ಎಂಬುದಾಗಿ ದುಃಖಿಸ್ತಾ ಇರುವಾಗ ವಸಿಷ್ಠರು ದಶರಥನಿಗೆ ಬುದ್ಧಿ ಹೇಳುತ್ತಾ, ಮರುಳರಸ ಕೇಳೀತ ಮಾಯಾ ನರಕಣ ಮಗನಲ್ಲ ನಿಖಿಲಾಮರರ ದೂರಿಂದೀತ ನಿಮ್ಮೀ ತರಣಿ ವಂಶದಲ್ಲಿ. ಮರುಳರಸ ಕೇಳೀತ ಮಾಯಾ ನರಕಣ ಮಗನಲ್ಲ ನಿಖಿಲಾಮರರ ದೂರಿಂದೀತ ನಿಮ್ಮೀ ತರಣಿ ವಂಶದಲ್ಲಿ. ಧರೆಯ ಭಾರವ ಇಳುಹಲೆಂದವತರಿಸಿದನು ಜಗದಖಿಲ ದೇವರಿಗರಸಲ ಮಗನಲ್ಲ ನಿನಗೆ ಮರುಳೆ ಹೋಗೆಂದ. ಈ ರಾಮಚಂದ್ರನು ದುಷ್ಟ ನಿಗ್ರಹ ಮಾಡಿ ಜಗತ್ತಿನಲ್ಲಿ ಧರ್ಮಸ್ಥಾಪನೆಗೈಲೋಸ್ಕರವಾಗಿ ಅಖಿಲ ದೇವಾದಿ ದೇವತೆಗಳ ಪ್ರಾರ್ಥನೆಯಂತೆ ಅವತರಿಸಿದ ಮಹಾನುಭಾವ ಈ ರಘುರಾಮನ ಕರ್ತವ್ಯವನ್ನು ನಿರ್ವಹಿಸಲು ಅವನಿಗೆ ಅನುವು ಮಾಡಿಕೊಡುವುದು ನಿನ್ನ ಕರ್ತವ್ಯವೆಂದು ವಸಿಷ್ಠರು ಆದೇಶಿಸಿದ ಪ್ರಕಾರ ದಶರಥನು ವಿಶ್ವಾಮಿತ್ರರ ಕೂಡೆ ರಾಮ ಲಕ್ಷ್ಮಣರನ್ನು ಕಳುಹಿಸಲು ಸಮ್ಮತಿಸಿದ. ಈ ಪ್ರಕಾರ ಅಯೋಧ್ಯೆಯನ್ನು ಬಿಟ್ಟು ವಿಶ್ವಾಮಿತ್ರರ ಜೊತೆ ಹೊರಟ ರಾಮ ಲಕ್ಷ್ಮಣರು ಅಂದಿನ ರಾತ್ರಿಯಲ್ಲೇ ವಿಶ್ವಾಮಿತ್ರರು ನಡೆಸಲು ಉದ್ದೇಶಿಸಿದ ಮಹಾನ್ ಯಾಗದ ರಕ್ಷಣೆಗಾಗಿ ಸನ್ನದ್ಧರಾದರು. ಮಹಾನ್ ಶಕ್ತಿಶಾಲಿಯಾದ ಧನುರ್ಬಾಣಗಳನ್ನು ಧರಿಸಿ ಯಾಗಶಾಲೆಯ ಇಕ್ಕೆಲೆಗಳಲ್ಲಿ ನಿಂತಹ ರಾಮಲಕ್ಷ್ಮಣರು ರಕ್ಕಸರ ಆಗಮನವನ್ನೇ ನಿರೀಕ್ಷಿಸುತ್ತಾ ಇರಲಾಗಿ ದಡದಡನೆ ಧಾವಿಸುತ್ತ ಬಂದರ ದೈತ್ಯರು, ದಡದಡನೆ ಧಾವಿಸುತ್ತ ಬಂದರ ದೈತ್ಯರು ಒಡಗೂಡಿ ದುಷ್ಟದಾನವ ಸೈನ್ಯ ಸಹಿತ, ದಡದಡನೆ ಧಾವಿಸುತ್ತ ಬಂದರ ದೈತ್ಯರು. ಸುಬಾಹು ಮತ್ತು ಮಾರೀಚರೆಂಬ ದುಷ್ಟ ದಾನವರು ಅನೇಕಾನೇಕ ದೈತ್ಯರನ್ನು ಒಡಗೂಡಿಕೊಂಡು ಯಜ್ಞಶಾಲೆಯನ್ನು ಪ್ರವೇಶಿಸಿಯೇ ಬಿಟ್ಟರು. ಕೈಯಲ್ಲಿರುವ ಬಾಂಡಗಳಲ್ಲಿ ಮಾನವ ರಕ್ತ ಮಾಂಸ ಮಲ ಮೂತ್ರಾದಿಗಳನ್ನು ತುಂಬಿ ತಂದು ಅದನ್ನು ಯಜ್ಞಕ್ಕೆ ಸುರಿದು ಯಜ್ಞವನ್ನು ಕೆಡಿಸುವುದು ಅವರ ಹುನ್ನಾರವಾಗಿತ್ತು. ಇದನ್ನು ಗಮನಿಸಿದವರೇ ರಾಮ ಲಕ್ಷ್ಮಣರು ಸನ್ನದ್ಧರಾದರು. ರಾಮಚಂದ್ರ ದೇವರ ಬಲಿಷ್ಠ ಕೋದಂಡದಿಂದ ಪುಂಖಾನುಪುಂಖವಾಗಿ ಹೊರಟ ಬಾಣಗಳ ಸುರಿಮಳೆಯಿಂದ ಅಲ್ಲಿದ್ದ ದೈತ್ಯ ಸಂಕುಲವೆಲ್ಲವೂ ಧ್ವಂಸವಾಯಿತು. ಆ ದುಷ್ಟರಿಗೆ ನೇತೃತ್ವ ವಹಿಸಿದ ಸುಬಾಹು ಎನ್ನುವ ರಕ್ಕಸ ರಾಮ ಬಾಣಕ್ಕೆ ಆಹುತಿಯಾದನು. ಇಂತಿರುವಾಗಲೇ ರಾಮಚಂದ್ರನ ಕಣ್ಣುಗಳು ಅಲ್ಲಿ ಯಜ್ಞ ವಾಟಿಕೆಯಲ್ಲಿ ಕುಳಿತಿದ್ದ ಅನೇಕ ಋತ್ವಿಜರ ಮೇಲೆ ಬಿತ್ತು. ಅಲ್ಲಿ ಕಂಡರಾಘವ ವಿಪ್ರಗಡಣದ ಹಿಂಡಿನಲ್ಲಿ ಮುಖ ಮರೆಸಿ ಅಡಗಿಹ ಭಂಡರಕ್ಕಸನೋರ್ವನ.
ಮಾರೀಚನೆಂಬವನ ಕಂಡ ರಾಘವ ವಿಪ್ರಗಢಣದ ಹಿಂಡಿನಲ್ಲಿ ಮುಖ ಮರೆಸಿ ಅಡಗಿಹ ಭಂಡರಕ್ಕಸನೋರ್ವನ ಮಾರೀಚನೆಂಬವನ. ಯಜ್ಞ ಕುಂಡದ ಸುತ್ತ ಕುಳಿತು ಯಾಗ ಕಾರ್ಯದಲ್ಲಿ ಮಗ್ನರಾಗಿದ್ದ ಅನೇಕ ಅನೇಕ ಸಾಧು ಸನ್ಯಾಸಿಗಳ ಹಿಂಡಿನಲ್ಲಿ ಮಾರೀಚ ನಾಮಧೇಯನೊಬ್ಬ ದೈತ್ಯನೋರ್ವನು ಕುಳಿತಿರುವುದನ್ನು ರಾಮಚಂದ್ರ ದೇವರು ಗುರುತಿಸಿಬಿಟ್ಟರು. ಅಬ್ಬಾವನ ಸೊಕ್ಕೆ ತನ್ನ ರಕ್ಕಸ ರೂಪವನ್ನು ಮರೆಮಾಚಿ ಸಾಧುವಿನಂತೆ ವೇಷ ಪಲ್ಲಟ ಮಾಡಿಕೊಂಡು ಸನ್ಯಾಸಿಗಳ ಮಧ್ಯೆ ಸುಭಗನಂತೆ ಕುಳಿತಿರುವ ಆ ದಾನವನನ್ನು ಕಂಡ ರಾಮಚಂದ್ರ ದೇವರ ಕೋಪ ನೆತ್ತಿಗೇರಿತು. ಕೆಂಡಗೊಂಡನು ಮರುಕ್ಷಣದಿ ಕೋದಂಡವನು ಪಿಡಿದೆತ್ತಿದನು. ಕೆಂಡಗೊಂಡನು ಮರುಕ್ಷಣದಿ ಕೋದಂಡವನು ಪಿಡಿದೆತ್ತಿದನು. ಉದ್ದಂಡ ದೈತ್ಯನ ಬಾಣ ಮೊನೆಯಲ್ಲಿ ನುಗ್ಗಿದನು ನಭಕೆ. ಕಂಡ ರಾಘವ ವಿಪ್ರಗಡಣದ ಹಿಂಡಿನಲಿ. ಕೋಪದಿಂದ ಕೆರಳಿ ಕೆಂಡವಾದ ರಾಮಚಂದ್ರ ದೇವರು ತನ್ನ ಕೈಯಲ್ಲಿದ್ದ ಕೋದಂಡವನ್ನೆತ್ತಿ ತೀಕ್ಷ್ಣವಾದ ಬಾಣವೊಂದನ್ನು ಅನುಸಂಧಾನ ಮಾಡಿ ಆ ಮಾರೀಚನ ಮೇಲೆ ಪ್ರಯೋಗಿಸಿ ಆತನನ್ನು ಕೊಲ್ಲದೆ ಯೋಜನಾಂತರ ದೂರಕ್ಕೆ ಸಾಗರಕ್ಕೆ ಕೆಡವಿ ಬಿಟ್ಟರು. ಉಳಿದೆಲ್ಲ ರಕ್ಕಸರನ್ನು ರಾಮಚಂದ್ರ ದೇವರು ವಧಿಸಿದ್ದರು. ಮಾರೀಚನನ್ನು ಯೋಜನಾಂತರ ದೂರಕ್ಕೆ ತಳ್ಳಿ ಜೀವದಾನಗೈಯಲು ಪ್ರಬಲವಾದ ಕಾರಣವೊಂದಿತ್ತು. ಮಾರೀಚನು ಸನ್ಯಾಸಿಯ ವೇಷ ಧರಿಸಿ ಆಗಾಗ ಶಾಸ್ತ್ರಬದ್ಧವಾದ ಮಂತ್ರಗಳನ್ನು ಉಚ್ಚರಿಸುತ್ತಾ ಎಲ್ಲ ಋತ್ವಿಜರು ಘೃತ ಹವಿಸ್ಸುಗಳನ್ನು ಯಜ್ಞಕ್ಕೆ ಎರೆಯಲು ಸಿದ್ಧವಾಗಿದ್ದರೆ ತಾನು ಮಾತ್ರ ತನ್ನ ಬಳಿ ಇದ್ದ ಮಾನವ ರಕ್ತ ಮಾಂಸ ಮಲಮೂತ್ರಾದಿಗಳನ್ನು ತುಂಬಿಟ್ಟುಕೊಂಡು ಹವಿಸ್ಸಿನಲ್ಲಿ ಸುರಿದು ಯಜ್ಞವನ್ನು ಕೆಡಿಸುವುದು ಅವನ ಹುನ್ನಾರವಾಗಿತ್ತು. ಈ ಪ್ರಕಾರ ಅವನು ಅಪರಾಧಿಯೇ ಆಗಿದ್ದರೂ ಅವನು ಸನ್ಯಾಸಿಯ ವೇಷದಲ್ಲಿ ಬಂದಿದ್ದನಲ್ವೇ? ಡಾಂಬಿಕ ನೆಲೆಯಲ್ಲಿಯೇ ಆಗಲಿ ಭಕ್ತರ ವೇಷ ಧರಿಸಿ ಬಂದದ್ದರಿಂದ ಆ ದುಷ್ಟಗೈದ ತಪ್ಪನ್ನು ಮನ್ನಿಸಿ ಅವನಿಗೆ ಜೀವದಾನ ಮಾಡಿದರು ಎಂಬುದಾಗಿ ರಾಮಾಯಣ ವರ್ಣಿಸ್ತದೆ. ಅವನು ಯಾವ ವೇಷ ಧರಿಸಿ ಇಲ್ಲಿ ಕುಳಿತಿದ್ದನೋ ಮುಂದೆ ಜೀವನ ಪರ್ಯಂತ ಅದೇ ವೇಷಧಾರಿಯಾಗಿ ರಾಮಧ್ಯಾನ ನಿರತನಾಗಿರ್ತಾನೆ ಎಂಬುದು ನಮಗೆ ಮುಂದೆ ಕಥೆಯಿಂದ ತಿಳಿದು ಬರುತ್ತದೆ. ಹಾಗಾಗಿ ಅಲ್ವೇ ಹಿರಿಯರು ಹೇಳಿದ್ದು ಇದನ್ನೇ ಅಲ್ವೇ, ದೋಷವಿರುವ ಇಲ್ಲದಿರುವ ಲೋಹಕ್ಕೆ ಪರುಷ ಸ್ಪರ್ಶವಾಗಲು ಕ್ಷಣದಿ ಹೊನ್ನಾಗುವಂತೆ. ದೋಷವಿರುವ ಇಲ್ಲದಿರುವ ಲೋಹಕ್ಕೆ ಪರುಷ ಸ್ಪರ್ಶವಾಗಲು ಕ್ಷಣದಿ ಹೊನ್ನಾಗುವಂತೆ. ಪುಷ್ಪ ಕಂಪನು ಬೊಗಸೆ ಎಡಬಲ ಗಣಿಸದೆ, ಪುಷ್ಪ ಕಂಪನು ಬೊಗಸೆ ಎಡಬಲ ಗಣಿಸದೆ, ಹರ್ಷದಿ ಕಂಪೆಸಗುವ ತೆರದಿ ಹರಿಪ್ರೇಮವು ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು ಸದ್ಭಕ್ತನಾಗು, ಏನಾದರೂ ನೀನಾಗು. ಭಗವಂತನ ಭಕ್ತಿ ಮಾಡಿದವರು ಈ ಪ್ರಕಾರವಾಗಿ ಉದ್ಧಾರವಾಗುತ್ತಾರೆ ಎಂಬುದಾಗಿ ಈ ಕಥೆಯಿಂದ ನಮಗೆ ತಿಳಿದು ಬರುತ್ತದೆ. ಭಗವಂತನ ಭಕ್ತಿ ಎಂಬುದು ಬೆಂಕಿ ಇದ್ದಂತೆ, ಅದು ಸುಡುತ್ತದೆ ಎಂದು ನಮಗೆ ತಿಳಿದಾಗಲಿ ತಿಳಿಯದೇ ಆಗಲಿ, ಅದನ್ನು ನಮ್ಮ ಮಡಿಲಲ್ಲಿ ಕಟ್ಟಿಕೊಂಡರೆ ಅದು ಯಾವ ರೀತಿ ನಮ್ಮ ಒಡಲನ್ನು ಸುಡುತ್ತದೋ ಅದೇ ರೀತಿ ಭಗವಂತನ ದಯೆ ನಮ್ಮನ್ನು ಕಾಪಾಡುತ್ತದೆ. ತಿಳಿದಾಗಲಿ ತಿಳಿಯದೇ ಆಗಲಿ ಭಗವಂತನನ್ನ ಭಕ್ತಿ ಮಾಡಿದರೆ ಅಥವಾ ಮಾಡುವ ನಾಟಕ ಮಾಡಿದರೂ ಸಾಕು, ಕಾಪಾಡಿ ಉದ್ಧರಿಸುವ ಆ ಭಗವಂತ ನಮ್ಮೆಲ್ಲರನ್ನು ಕಾಪಾಡಲಿ ಎಂಬುದಾಗಿ ಹಾರೈಸುತ್ತೇನೆ. ನನಗೆ ಹರಿಕತೆ ನಾನು ಚಿಕ್ಕಂದಿನಿಂದ ಕೇಳಿ ಬಂದದ್ದು, ನಂದು ಬಹಳ ದೊಡ್ಡ ಕನಸು ನಾನು ಹರಿಕತೆ ಮಾಡಬೇಕು ಅಂತ. ಆ ಕನಸನ್ನು ನನಸು ಮಾಡಿದವರು ಶ್ರೀಯುತ ಕಲಾರತ್ನ ಶಮ್ನಾ ಅಡಿಗ ಕುಂಬ್ಳೆಯವರು. ಹರಿಕತೆ ಕಲಿಸಿಕೊಟ್ಟ ಗುರುಗಳಿಗೆ ಮನಪೂರ್ವಕವಾಗಿ ವಂದಿಸಿಕೊಳ್ಳುತ್ತಾ, ಹಾಗೆ ಈ ಹರಿಕತೆ ಕಲಿಯಲಿಕ್ಕೆ ನನಗೆ ಪ್ರೋತ್ಸಾಹ ನೀಡಿದ ನಮ್ಮ ಮನೆಯವರನ್ನು, ತಂದೆ ತಾಯಿಯನ್ನು, ಗಂಡನನ್ನು, ಮಗಳನ್ನು ಎಲ್ಲರನ್ನೂ ಈ ಕ್ಷಣದಲ್ಲಿ ನೆನಪಿಸಿಕೊಳ್ಳುತ್ತಾ, ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಮುಂದುವರಿಸಿಕೊಂಡು ತಗೊಂಡು ಹೋಗಿದ್ದೀರಿ. ತಾಳಬೇಕು ತಕ್ಕ ಮೇಳಬೇಕು, ಅದರಂತೆ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಕರೆದುಕೊಂಡು ಹೋದ ಹಿಮ್ಮೇಳದಲ್ಲಿ ಸಹಕರಿಸಿದ ಈರುವರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿ ಇಲ್ಲಿ ಹರಿಕತೆಯನ್ನು ನೆರವೇರಿಸಲು ಸ್ಥಳಾವಕಾಶ ಮಾಡಿಕೊಟ್ಟ ಈ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆಲ್ಲರಿಗೂ ಮನ ತುಂಬಿದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಉತ್ತಮ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿಕೊಟ್ಟವರಿಗೆ ವಂದಿಸುತ್ತಾ, ಅಪಾರ ಕಲಾಸಕ್ತ ಕಲಾಪ್ರೇಮಿ ಬಂಧುಗಳು ಬಹಳ ಶ್ರದ್ಧೆಯಿಂದ ನಮ್ಮ ಕಥೆಯನ್ನು ಆಲಿಸಿದ್ದೀರಿ. ನಿಮಗೂ ಈ ಕಣಿಪುರದ ಗೋಪಾಲಕೃಷ್ಣ ಸ್ವಾಮಿಯು ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಪ್ರಾರ್ಥಿಸುತ್ತಾ ಈ ಕಥೆಗೆ ಮಂಗಳವನ್ನು ಹಾಡೋಣವಂತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕಿ ಪುತ್ರೋ, ಮಂಗಲಂ ಗರುಡಧ್ವಜ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ರಘುರಾಮಚಂದ್ರ ಭಗವಾನ್ ಕಿ ಜೈ, ಗೋಪಾಲಕೃಷ್ಣ ಭಗವಾನ್ ಕಿ ಜೈ.